Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದುರ್ಬಲ ವ್ಯಕ್ತಿಗಳು ದ್ವೇಷಿಸುತ್ತಾರೆ, ಉದಾತ್ತ ವ್ಯಕ್ತಿಗಳು ಕ್ಷಮಿಸಿಬಿಡುತ್ತಾರೆ, ಬುದ್ಧಿವಂತರು ಸಂಪೂರ್ಣ ನಿರ್ಲಕ್ಷಿಸುತ್ತಾರೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಮ್ಮ ಶೃಂಗೇರಿಯ ಶ್ರೀ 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 ಜಗದ್ಗುರುಗಳು ಭಾರತೀ ತೀರ್ಥ ಮಹಾಸನ್ನಿಧಾನಗಳಿಗೆ ಅರ್ಪಿಸಿ ಅವರ 75ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಚೈತ್ರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯಂದು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದ ಜಗದ್ಗುರು ಶ್ರೀ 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 ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು 75ನೇ ವಸಂತಕ್ಕೆ ಕಾಲಿಡಲಿದ್ದು ಕಾಲೇ ಇಟ್ಟಿದ್ದಾರೆ. ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಎಂದು ಕಿರುಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಪೂರ್ವಾಶ್ರಮದ ಹೆಸರು ಸೀತಾರಾಮಾಂಜನೇಯ ಶರ್ಮಾ. ಅವರು ಮೊದಲನೇ ಹೆಸರು, ಪೂರ್ವಾಶ್ರಮದ ಹೆಸರು ಸೀತಾರಾಮಾಂಜನೇಯ ಶರ್ಮಾ. ತಂದೆ ಬ್ರಹ್ಮಶ್ರೀ ಶ್ರೀ ತಂಗಿರಾಲ ವೆಂಕಟೇಶ್ವರ ಅವಧಾನಿ, ತಾಯಿ ಅನಂತಲಕ್ಷಮ್ಮ. ಜನನ 11-4-1951, ಕರಸಂವತ್ಸರದ ಚೈತ್ರ ಶುಕ್ಲ ಷಷ್ಠಿ. ಕರಸಂವತ್ಸರದಲ್ಲಿ ಅವರು ಜನನ ಆಗಿರೋದು. ಜನ್ಮಸ್ಥಳ ಮಚಲಿಪಟ್ಟಣ, ಆಂಧ್ರ ಪ್ರದೇಶ. ಉಪನಯನ 8ನೇ ವರ್ಷಕ್ಕೆ. ವೇದ ಶಾಖೆ ಮತ್ತು ಗೋತ್ರ ಯಜುರ್ವೇದ ಶಾಖೆಯ ಆಪಸ್ತಂಭ ಸ್ತೋತ್ರ ಕುತ್ಸಗೋತ್ರ ಯಜುರ್ವೇದ ಅವ್ರದ್ದು. ಲೌಕಿಕ ವಿದ್ಯೆ ಹೈಸ್ಕೂಲ್ವರೆಗೂ ಅವರು ಓದಿದ್ದಾರೆ. ಶಾಸ್ತ್ರವಿದ್ಯೆ ನ್ಯಾಯಪೂರ್ವ ಮೀಮಾಂಸ ವೇದ ವೇದಾಂತ ವ್ಯಾಕರಣ ಸಹಿತ ಎಲ್ಲನೂ ಅವರು ಅರ್ದು ಕುಡಿದು ಬಿಟ್ಟಿದ್ದಾರೆ ಅವರು. ವಿದ್ಯಾಗುರುಗಳು ಶ್ರೀ ಅಭಿನವ ವಿದ್ಯಾರ್ಥಿ ತೀರ್ಥ ಮಹಾಸ್ವಾಮಿಗಳು ಮತ್ತು ವಿದ್ವಾನ್ ಗೊಲ್ಲಪುಡಿ ಗೋಪಾಲಕೃಷ್ಣಮೂರ್ತಿ ಶಾಸ್ತ್ರಿಗಳು ಅವರೇ ಗುರುಗಳು. ಸನ್ಯಾಸ 11 ನವೆಂಬರ್ 1974ರಲ್ಲಿ ಅವರು ತೆಗೆದುಕೊಂಡರು. ಅವರಿಗೆ ಪಟ್ಟಾಭಿಷೇಕ 1989ರಲ್ಲಿ ಭಾರತೀ ತೀರ್ಥರ ಮಹಾಸ್ವಾಮಿಗಳು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಆಯಿತು. ವೇದ ಮತ್ತು ಶಾಸ್ತ್ರ ಸಂರಕ್ಷಣೆಗಾಗಿ ವೇದ ಪೋಷಕ ಸಭಾ ಮತ್ತು ಶಾಸ್ತ್ರ ಪೋಷಕ ಸಭಾ ಸ್ಥಾಪನೆ ಮಾಡಿದ್ರು. ಅದ್ವೈತ ಶೋಧಕ್ಕಾಗಿ ಮತ್ತು ಹಲವು ತಾತ್ವಿಕ ಘಟನೆಗಳನ್ನು ಹೊರತರುವ ಸಲುವಾಗಿ ಶ್ರೀ ಶಂಕರ ಅದ್ವೈತ ಶೋಧ ಕೇಂದ್ರ ಸ್ಥಾಪನೆ ಮಾಡಿದ್ರು. ಶೃಂಗೇರಿಯಲ್ಲಿ 127 ಅಡಿ ಎತ್ತರದ ಆಕರ್ಷಕ ರಾಜಗೋಪುರ ನಿರ್ಮಾಣ ಮಾಡಿಸಿದ್ರು. ಶ್ರೀ ಶಂಕರ ಭಗವತ್ಪಾದಕರ ಭವ್ಯವಾದ ಶ್ರೀ ಶಿಲಾಮಂದಿರ ನಿರ್ಮಾಣ ಆಗಿದೆ. ಶ್ರೀ ಶಾರದಾ ಕೃಪಾ ಯಾತ್ರಿ ನಿವಾಸ ಎಂಬ ಎರಡು ಯಾತ್ರಿಕ ವಸತಿ ಸಂಕೀರ್ಣ ಶಾಂತಿ ಕುಟೀರ ನಿರ್ಮಾಣ ಮಾಡಿದರೆ. ಅತ್ಯಾಧುನಿಕ ತಾಂತ್ರಿಕ ವ್ಯವಸ್ಥೆಯುಳ್ಳ ಭವ್ಯ ಶ್ರೀ ಭಾರತೀ ತೀರ್ಥ ಭೋಜನ ಶಾಲೆ ಮಾಡಿದರೆ. 20 ಮೇ 1990ರಲ್ಲಿ ವಿದ್ಯಾರ್ಥಿ ಸೇತು ತುಂಗಾ ಸೇತುವೆ ನಿರ್ಮಾಣ ಪೂರ್ಣ ಮಾಡಿಸಿದರು. 1990ರಲ್ಲಿ ಶ್ರೀ ಸದ್ವಿದ್ಯಾ ಸಂಜೀವಿನಿ ಸಂಸ್ಕೃತ ಮಹಾ ಪಾಠಶಾಲೆಯ ಶತಮಾನೋತ್ಸವವನ್ನು ಪೂರೈಸಿದ ಸವಿ ನೆನಪಿಗಾಗಿ ಪ್ರಾಚೀನ ಗುರುಕುಲ ಮಾದರಿಯಲ್ಲಿ ಹೊಸ ಪಾಠಶಾಲೆಯನ್ನು ನಿರ್ಮಾಣ ಮಾಡಿದರು. 2003ರಲ್ಲಿ ನರಸಿಂಹವನದಲ್ಲಿ ಬೃಹತ್ ಗುರು ನಿವಾಸ ನಿರ್ಮಾಣ ಮಾಡಿದರು. ಸನ್ಯಾಸ ಸ್ವೀಕಾರದ ರಜತ ಮಹೋತ್ಸವದಲ್ಲಿ ನೆನಪಿನಲ್ಲಿ ಶ್ರೀ ಶಾರದಾಂಬಿಗೆ ಚಿನ್ನದ ರಥ ಸಮರ್ಪಣೆ ಮಾಡಿದರೆ. ಫೆಬ್ರವರಿ 1, 2017 ಶ್ರೀ ಶಾರದಾ ದೇವಾಲಯದಲ್ಲಿ ಸ್ವರ್ಣಲೇಪಿತ ವಿಮಾನ ಗೋಪುರ ಕುಂಭಾಭಿಷೇಕ ಮಾಡಿದರೆ. ಕಾಲ್ನಡಿಗೆಯಲ್ಲಿ ಶಂಕರ ಮ್ಯೂಸಿಯಂ ನಿರ್ಮಾಣ ಮಾಡಿದರು. ಕಾಲಡಿಯಲ್ಲಿ ಶಂಕರ ಮ್ಯೂಸಿಯಂ ನಿರ್ಮಾಣ ಮಾಡಿದರೆ. ಶಂಕರ ಜನ್ಮಸ್ಥಳ ಕಾಲಡಿಯ ಶತಮಹೋತ್ಸವ ಆಚರಣೆ ಮಾಡಿದರೆ. 2003ರಲ್ಲಿ ಅದ್ವೈತ ಶಾರದಾ ಪ್ರಾಜೆಕ್ಟ್ ಉದ್ಘಾಟನೆ ಮಾಡಿದರು. 50ಕ್ಕೂ ಹೆಚ್ಚು ಶಾಖಾ ಮಠಗಳ ಸ್ಥಾಪನೆ ಮಾಡಿದರೆ. ನಾನಾ ಭಾಷೆಗಳಲ್ಲಿ ತಮ್ಮ ಅನುಗ್ರಹ ಭಾಷಣ ನೀಡುವ ಮೂಲಕ ಜನರನ್ನು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡುವ ಧರ್ಮ ಪ್ರಚಾರ ಚತುರರು. ಪ್ರಕೃತಿ ವಿಕೋಪ ಸಂಭವಿಸಿದಾಗ ವಿಕೋಪಕ್ಕೆ ಒಳಗಾದ ಜನರಿಗೆ ಅಪಾರ ನೆರವು ಅವರು ನೀಡಿದರೆ. ಅಂಗವಿಕಲರಿಗೆ ಸಹಾಯಕ ಉಪಕರಣಗಳು, ಹೊಲಿಗೆ ಯಂತ್ರಗಳು, ಹೊದಿಯಲು ಕಂಬಳಿಗಳು, ಸೀರೆ, ಬಟ್ಟೆ ಮುಂತಾದವುಗಳನ್ನು ದಾನ ಮಾಡಿದರೆ. ಶೃಂಗೇರಿಯ ಆಸುಪಾಸು ಗ್ರಾಮ ನಗರಗಳಲ್ಲಿ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ವ್ಯವಸ್ಥೆ ಕಲ್ಪಿಸಿದರೆ. ಕಾರ್ಗಿಲ್ ಯೋಧರು ನಿಧಿಗಾಗಿ ಸ್ವಾಮಿಗಳು 50 ಲಕ್ಷ ರೂಪಾಯಿಗಳು ಮತ್ತು ಗುಜರಾತಿನ ಭೂಕಂಪ ನಿಧಿಗೆ 1 ಲಕ್ಷ ರೂಪಾಯಿಗಳು ನೀಡಿದರೆ. 23-1-2015ರಂದು ಅವರು ಬ್ರಹ್ಮಚಾರಿ ಕುಪ್ಪ ವೆಂಕಟೇಶ್ವರ ಪ್ರಸಾದ್ ಶರ್ಮರಿಗೆ ಶ್ರೀ ವಿಧುಶೇಖರ ಭಾರತಿ ಶ್ರೀ ಎಂಬ ಯೋಗ ಪಟ್ಟವನ್ನು ನೀಡಿ ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ನೇಮಿಸಿದ್ದು ಶೃಂಗೇರಿ ಶಾರದಾಪೀಠದ ಅವಿಚ್ಛಿನ್ನ ಪರಂಪರೆಗೆ ನೀಡಿದ ಬಹುದೊಡ್ಡ ಕೊಡುಗೆ. ಹೀಗಾಗಿ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಲವಾರು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಮಠದ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಪಾರ ಕೊಡುಗೆ ನೀಡಿದ್ದಾರೆ. ದೀಕ್ಷಾಮ್ನಾಯ ಶೃಂಗೇರಿ ಶಾರದಾಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು ಚರಣಕಮಲಗಳಿಗೆ ಸಾಷ್ಟಾಂಗ ಪರಿಣಾಮಗಳನ್ನು ನಾವು ಇರೋಣ. ಶ್ರೀ ಚಂದ್ರಮೌಳೀಶ್ವರ ಹಾಗೂ ಜಗದ್ಗುರು ಸೇವೆಯಲ್ಲಿ ನಾವು ಯಾವಾಗಲೂ ಇರೋಣ. ಇದನ್ನು ಅಕ್ಷಾ ದೀಕ್ಷಿತ್ ಅನ್ನೋರು ಬರೆದಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ. ನಮ್ಮ ಶ್ರೀ Hebbalalu srichakra mata YouTube channel ಅವ್ರಿಗೆಲ್ಲರಿಗೂ ಅವರ ಇದನ್ನು ಸಿಕ್ಕಲಿ ಅವ್ರಿಗೆ. ಈಗ ನಾವು ನಮ್ಮ ಗುರುಗಳಿಂದ ಈಗ ಇದನ್ನು ಗುರುಗಳು ಗೆ ನಾವು ಪ್ರಣಾಮವನ್ನು ನಾವು ಅರ್ಪಿಸಬೇಕು. ನಾವು ಯಾವಾಗಲೂ ಗುರುಗಳ ಸನ್ನಿಧಾನದಲ್ಲಿ ಅವರ ಆಶೀರ್ವಾದ ನಾವು ಪಡ್ಕೊಂಡ್ರೆ ನಮಗೆ ಇದಾಗತ್ತೆ.
ದೀರ್ಘತಮಾ ಮಾಮ ತೇಜೋ ಯಜುರ್ವಾನ್ ದಶಮೇ ಯುಗೆ ಅಪಾಮೃತಂ ಯತೀನಾಂ ಬ್ರಹ್ಮ ಭವತಿ ಸಾರಥಿಃ. ಯೋ ದೇವಾನಾಂ ಪ್ರಥಮಂ ಪುರಸ್ತಾದ್ವಿಶ್ವಾದಿಯೋ ರುದ್ರೋ ಮಹರ್ಷಿಃ ಹಿರಣ್ಯಗರ್ಭಃ ಪಶ್ಯತ ಜಾಯಮಾನಗಂ ಸ ನೋ ದೇವಃ ಶುಭಯಾ ಸ್ಮೃತ್ಯಾ ಸಂಯುನಕ್ತು. ಯಸ್ಮಾತ್ ಪರಂ ನಾಪರಮಸ್ತಿ ಕಿಂಚಿದ್ಯಸ್ಮಾನ್ನಾಣೀಯೋ ನ ಜ್ಯಾಯೋऽಸ್ತು ಕಶ್ಚಿತ್. ವೃಕ್ಷಯಸ್ತಬ್ಧೋ ದಿವಿ ತಿಷ್ಠತ್ಯೇಕಸ್ತೇನೇದಂ ಪೂರ್ಣಂ ಪುರುಷೇಣ ಸರ್ವಂ ನ ಕರ್ಮಣಾ ನ ಪ್ರಜಯ ಧನೇನ ತ್ಯಾಗೇನೈಕೆ ಅಮೃತತ್ವಮಾನುಷುಃ. ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತತ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾತಯ ಶುದ್ಧ ಸತ್ವಾ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾತ್ವರಿಮುಚ್ಛಂತಿ ಸರ್ವೇ. ದಹ್ರಂ ಹಿ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯಸ್ಥಗುಸ್తం ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ನಿದಂತಸ್ತುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೇ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸಮೀಶ್ವರಃ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 22/4/2025 ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಶುಕ್ಲಪಕ್ಷ, ತಿಥಿ ನವಮಿ, ಹಗಲು 12:49, ನಕ್ಷತ್ರ ಶ್ರವಣ ಬೆಳಗ್ಗೆ 7:56, ಮಳೆ ಅಶ್ವಿನಿ ಮೂರನೇ ಪಾದ, ರಾಹುಕಾಲ 3:29ರಿಂದ 5 ಗಂಟೆ 3 ನಿಮಿಷ ತನಕ ಇದೆ. ಗುಳಿಕ ಕಾಲ 12:22ರಿಂದ 1:56 ತನಕ ಇದೆ. ಯಮಗಂಟೆ ಕಾಲ 9:14ರಿಂದ 10:48 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇವತ್ತು ಗುರುಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಗುರುಗಳು ಆಶೀರ್ವಾದ ಎಲ್ಲರಿಗೂ ಇದ್ದು ನಮ್ಮ ಸರ್ವೇ ಜನ ಸುಖಿನೋ ಭವಂತು ಅಂತ, ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮೂರು ಎಲ್ಲ ಚೆನ್ನಾಗಿ ಇರಲಿ ಅಂತ ಹೇಳ್ಕೊತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.